ಓಂ ಶ್ರೀ ಅಂಜನಾದೇವಿಯೈ ನಮಃ. ಕುಂಭರಾಶಿ ಡಿಸೆಂಬರ್ ತಿಂಗಳ ಭವಿಷ್ಯ 2025. ಗೆಲುವು ಖಚಿತ, ಧನಾಗಮನ ನಿಶ್ಚಿತ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ಶನೀಶ್ವರನನ್ನ ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಜೈ ಶನೀಶ್ವರ ಎಂದು ಕಮೆಂಟ್ ಮಾಡಿ. ಬನ್ನಿ, ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಜನರ ಜೊತೆ ಸಾಮಾನ್ಯವಾಗಿ ಬೆರೆಯುವುದಿಲ್ಲ. ಹೆಚ್ಚಾದ ಮೂಲಗಳಿಂದ ನಿಮಗೆ ಆದಾಯವಿದ್ದರೂ ವೃತ್ತಿ ಮಾತ್ರ ರಹಸ್ಯವಾಗಿ ಇರುತ್ತದೆ. ಅಂದ್ರೆ ನೀವು ಒಂದ್ ಕಡೆ ಬಿಸ್ನೆಸ್ಸು ಮಾಡ್ತೀರಾ, ಇನ್ನೊಂದ್ ಕಡೆ ವೃತ್ತಿಯನ್ನು ಮಾಡ್ತಾ ಇರ್ತೀರಾ, ಅದು ರಹಸ್ಯವಾಗಿ ಇಟ್ಕೊಂಡಿರ್ತೀರಾ. ಯಾಕೆಂದ್ರೆ ಒಂದು ಬಹಳಷ್ಟು ಮುಂದಾಲೋಚನೆಯನ್ನ ಇಟ್ಕೊಂಡಿರ್ತೀರಾ, ಓಕೆನಾ? ಬಹಳಷ್ಟು ಮುಂದಾಲೋಚನೆಯನ್ನ ಇಟ್ಕೊಂಡು ಏನಾದ್ರೂ ಒಂದು ಸಾಧನೆಯನ್ನ ಮಾಡಬೇಕು, ಏನಾದ್ರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಗಳಿಸಬೇಕು ಅನ್ನುವಂಥ ಉದ್ದೇಶದಿಂದ ಎರಡು ರೀತಿಯಾದಂತಹ ಆದಾಯವನ್ನ ಹುಡ್ಕೊಂಡು ಹೋಗ್ತೀರಾ. ಈ ಕಡೆ ಬಿಸ್ನೆಸ್ ಮಾಡಬೇಕು, ಈ ಕಡೆ ಕೆಲಸನೂ ಮಾಡಬೇಕು ಅನ್ನುವಂಥ ದೃಢವಾದಂತಹ ನಿಶ್ಚಯ. ಯಾಕೆಂದ್ರೆ ಬಹಳಷ್ಟು ದೃಢವಾದಂಥ ನಿಶ್ಚಯವನ್ನ ಇಟ್ಕೊಂಡು ನೀವು ಹೋಗ್ತೀರಾ. ಯಾಕೆಂದ್ರೆ ಎಷ್ಟು ದಿವಸ ಬರೀ ನಿಮಗೆ ಶನಿಯ ಕಾಟ, ಅದು ಇದು ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ಬಿಟ್ರಿ, ಅವಮಾನಗಳಾಯ್ತು, ಅಪಮಾನಗಳಾಯ್ತು, ಬಹಳಷ್ಟು ಹೀನಾಯ ಸ್ಥಿತಿಗೂ ಬಂದ್ಬಿಟ್ಟಿದ್ರಿ. ಆದರೆ ಈ ಒಂದು ಡಿಸೆಂಬರ್ ತಿಂಗಳಿನಿಂದ ನಾನು ಹೇಳ್ತಾ ಇದ್ದೀನಿ, 100% ನಿಮಗೆ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸು ನಿಮಗೆ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಅಂಜನ ಶಾಸ್ತ್ರದಲ್ಲೂ ಕೂಡ ಅಷ್ಟೇ, ಈ ಒಂದು ತಿಂಗಳಿನಲ್ಲಿ ನೀವು ಮುಟ್ಟಿದ್ದೆಲ್ಲ ಚಿನ್ನ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ರೀತಿಯಾದಂತಹ ನಿಮ್ಮ ಬುದ್ಧಿಯು ಕೂಡ ಬಹಳಷ್ಟು ಚಾತುರ್ಯದಿಂದ ಇರುತ್ತೆ. ಮತ್ತು ನೀವೇನೇ ಕೆಲಸ ಮಾಡಿದ್ರು ಕೂಡ ಆ ಕೆಲಸದಲ್ಲಿ ನಿಶ್ಚಿತವಾದಂತಹ ಲಾಭ ಗಳಿಸೇ ಗಳಿಸ್ತೀರಾ ಮತ್ತು ನಿಶ್ಚಿತವಾದಂತಹ ನಿಮಗೆ ಲಾಭ ಆಗೇ ಆಗುತ್ತೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ಗೆಲುವು ಖಚಿತ ಡಿಸೆಂಬರ್ ತಿಂಗಳಿನಲ್ಲಿ. ಬನ್ನಿ, ಮುಂದಿನ ವಿಚಾರಧಾರೆಯನ್ನ ನೋಡೋಣ. ನೋಡಿ, ವಿಶೇಷವಾಗಿ ನಿಮ್ಮ ಉದ್ಯೋಗದಲ್ಲಿ ಕೆಲಸದಲ್ಲಿ ಸ್ವಲ್ಪ ಬದಲಾವಣೆ ಬರಬಹುದು, ಅದು ಒಳ್ಳೆಯದು ಆಗುತ್ತದೆ. ಅಂದ್ರೆ ಹಿಂದಿನ ಒಂದು ಜಾಬ್ನಲ್ಲಿ ಬಹಳಷ್ಟು ರೀತಿಯಾದಂತಹ ಸ್ಟ್ರಗಲ್ಗಳನ್ನು ಮಾಡಿರ್ತೀರ, ಸ್ಯಾಲರಿಯಲ್ಲಿ ಹೈಕ್ ಆಗಿರೋದಿಲ್ಲ, ಮತ್ತೆ ಯಾವುದೇ ರೀತಿಯಾದಂತಹ ಪ್ರಮೋಷನ್ ಸಿಕ್ಕಿರೋದಿಲ್ಲ. ಆದರೆ ನೀವು ಒಂದು ದೃಢವಾದಂತಹ ನಿರ್ಧಾರವನ್ನು ಮಾಡಿಕೊಂಡು ಸ್ವಲ್ಪ ಕೆಲಸವನ್ನ ಚೇಂಜಸ್ ಮಾಡಬೇಕು ಅಂತ ಅಂದುಕೊಂಡಿದ್ದವರಿಗೆ ಖಂಡಿತವಾಗಿಯೂ ಕೂಡ ಶುಭವಾಗುತ್ತೆ. ಆದರೆ ವಿಶೇಷವಾದಂತಹ ಸೂಚನೆ ಏನಂದ್ರೆ, ಕೆಲಸ ನಿಮಗೆ ಖಚಿತವಾಗಿ ಖಾತ್ರಿಯನ್ನ ಮಾಡ್ಕೊಂಡ ನಂತರ ಈ ಕೆಲಸವನ್ನ ಬಿಟ್ರೆ ನಿಮಗೆ ಒಳ್ಳೆಯದು, ಓಕೆನಾ? ಅದ್ರ ಮುಂಚಿತವಾಗಿ ಬಿಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ? ಉದ್ಯೋಗದಲ್ಲಿ ಸಾಕಷ್ಟು ರೀತಿಯಾದಂತಹ ಶತ್ರುಗಳು ಹೆಚ್ಚಾಗಿ ಹುಟ್ಟಿಕೊಂಡಿರೋದ್ರಿಂದ ಆದಷ್ಟು ಎಚ್ಚರಿಕೆಯಿಂದ ಇರಿ. ಯಾಕೆಂದ್ರೆ ಈ ಒಂದು ತಿಂಗಳು ಏನ್ ಡಿಸೆಂಬರ್ ತಿಂಗಳು ಏನಿದೆಲ್ಲ ಲಕ್ಕಿಯೆಸ್ಟ್ ತಿಂಗಳು ಅಂತ ಹೇಳಿದ್ರು ಕೂಡ ನಿಮಗೆ ತಪ್ಪಾಗ್ಲಿಕ್ಕಿಲ್ಲ. ಎಷ್ಟು ಅದೃಷ್ಟ ಫಲದ ಒಂದು ತಿಂಗಳು ಅಂತ ಹೇಳಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂತಹ ಅದೃಷ್ಟವಾದಂತಹ ತಿಂಗಳು ಅಂತ ಹೇಳಿದ್ರೆ ನಿಮಗೆ ಡಿಸೆಂಬರ್ ತಿಂಗಳು ಕುಂಭರಾಶಿಯವರಿಗೆ. ಓಕೆನಾ? ಮತ್ತೆ ಏನೇ ಒಂದು ಕಷ್ಟ ಬಂದರೂ ಕೂಡ, ಏನೇ ಒಂದು ನಿಮಗೆ ಅವಮಾನ ಅಪಮಾನಗಳು ಮಾಡಿದ್ರು ಕೂಡ ನೀವು ಅಂಜಬೇಡಿ ನಿಮ್ಮ ಕೆಲಸ ಸ್ಥಾನದಲ್ಲಿ. ಯಾಕೆಂದ್ರೆ ಅವಮಾನ ಮಾಡೋರು ಅಪಮಾನ ಮಾಡೋರು ಬಹಳಷ್ಟು ಬರ್ತಾ ಇರ್ತಾರೆ. ಹಾಗಾಗಿ ಅಂಥವ್ರ ಬಗ್ಗೆ ನೀವು ತಲೆ ಕೆಡಿಸ್ಕೊಳ್ಳದೆ ನಿಮ್ಮ ತಂದೆ ತಾಯಿ ಆಶೀರ್ವಾದ ನನ್ನೊಟ್ಟಿಗೆ ಇದೆ, ಅಥವಾ ನೀವು ನಂಬಿರ್ತಕ್ಕಂತಹ ಒಂದು ಕುಲದೈವರು ನನ್ನನ್ನು ಕಾಪಾಡ್ತಾ ಇದೆ ಅಂತ ಅಂದುಕೊಂಡು ನೀವು ಕೆಲಸವನ್ನ ಕೈ ಹಾಕ್ತಾ ಹೋಗಿ. ನಿಮ್ಮ ಉದ್ಯೋಗದಲ್ಲಿ ಖಚಿತವಾಗಿಯೂ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಡಿಸೆಂಬರ್ ಅಥವಾ ಡಿಸೆಂಬರ್ ಅಂತ್ಯದಲ್ಲಿ ನಿಮಗೆ ಹೊಸ ಉದ್ಯೋಗ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡಿದಾಗ ವಿಶೇಷವಾಗಿ ನಿಮ್ಮ ವ್ಯಾಪಾರ, ನಿಮ್ಮ ಒಂದು ಆರ್ಥಿಕ ಸ್ಥಿತಿಯು ಕೂಡ ಉತ್ತಮ ಇರುತ್ತದೆ ಮತ್ತು ಗುರುಬಲದಿಂದ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗಲಿದೆ. ಅಂದ್ರೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಪ್ರತಿನಿತ್ಯ ಬರೀ EMIಗಳನ್ನೇ ಕಟ್ಕೊಂಡು ಕಟ್ಕೊಂಡು ಇರ್ತಾ ಇದ್ರಿ. ಹಾಗಾಗಿ ಸೂಕ್ತವಾದಂತಹ ಒಂದು ಕೆಲಸ ಸಿಗೋದ್ರಿಂದ, ಸೂಕ್ತವಾದಂತಹ ಸ್ವಲ್ಪ ಸ್ಥಾನ ಬದಲಾವಣೆ ಆಗೋದ್ರಿಂದ ನಿಮಗೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಾಗಿರುತ್ತದೆ. ಗುರುವಿನ ಅನುಗ್ರಹದಿಂದ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆ ಇದೆ. ಮತ್ತು ನಿಮ್ಮ ತಂದೆಯ ಆಶೀರ್ವಾದ ಚೆನ್ನಾಗಿರುತ್ತೆ. ತಂದೆಯಿಂದ ಹಣಕಾಸಿನ ಸಹಾಯ ಧನವು ಕೂಡ ನಿಮಗೆ ಸಿಗುವಂತಹ ಸಾಧ್ಯತೆ ಇದೆ. ಯಾವುದಾದ್ರೂ ಒಂದು ವ್ಯಾಪಾರ ಮಾಡಲಿಕ್ಕೆ ಆಗಿರ್ಬೋದು, ಯಾವುದಾದ್ರೂ ಒಂದು ಏನಾದರೂ ಒಂದು ಹೊಸದನ್ನ ವ್ಯಾಪಾರವನ್ನು ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ತಂದೆಯಿಂದ ನಿಮಗೆ ಧನ ಸಹಾಯ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಧನಾಗಮನವು ಕೂಡ ನಿಶ್ಚಿತವಾಗಿ ಇರುತ್ತದೆ. ಯಾವುದೇ ರೀತಿಯಲ್ಲಿ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಇನ್ನು ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ವ್ಯಾಪಾರದಲ್ಲಿ ನೋಡಿ, ವ್ಯಾಪಾರದಲ್ಲಿ ಲಾಭವೂ ಕೂಡ ಸಾಧ್ಯತೆಗಳಿವೆ. ಅಂದ್ರೆ ವಿಶೇಷವಾಗಿ ಈ ಒಂದು ಫಿಲಂ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ನೀವು ವ್ಯಾಪಾರಸ್ಥರಾಗಿದ್ರೆ ಅಥವಾ ಫಿಲ್ಮಿಗೆ ಸಂಬಂಧಪಟ್ಟಂತಹ ಒಂದು ಬಿಸ್ನೆಸ್ಗಳನ್ನ ಮಾಡ್ತಾ ಇದ್ದವರಿಗೆ ವಿಶೇಷವಾದಂಥ ಲಾಭವಿದೆ. ಮತ್ತು ಸಿನಿಮಾ ನಟ ನಟಿಯರಿಗೆ ಸಾಕಷ್ಟು ರೀತಿಯಾದಂಥ ಲಾಭಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ. ಅಂದ್ರೆ ಈ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ ಅಲ್ಲಿ ಯಾರ್ಯಾರು ಇರ್ತೀರ ನೋಡಿ, ಯೂಟ್ಯೂಬ್ ಇನ್ಫ್ಲೂಯೆನ್ಸರ್ಸ್ ಆಗಿರಬಹುದು, ಅಥವಾ ಈ ಒಂದು ವಿಶೇಷವಾಗಿ ಕೆಲವೊಂದು ಇನ್ಫ್ಲೂಯೆನ್ಸ್ಗಳಾಗಲಿ, ಅಂಥ ಒಂದು ಮಾಧ್ಯಮದಲ್ಲಿ ಅಂಥ ಒಂದು ಇಂಡಸ್ಟ್ರಿಗಳನ್ನು ನಡೆಸ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ತಿಂಗಳಿನಲ್ಲಿ ನಿಮ್ಮ ವ್ಯಾಪಾರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭವಾಗುತ್ತೆ. ಅದು ಸ್ವ ಉದ್ಯಮ ಅಥವಾ ಸ್ವಂತ ಉದ್ಯೋಗವೂ ಕೂಡ ಬರುತ್ತೆ. ಹಾಗಾಗಿ ಸಿನಿಮಾ ನಟ ನಟಿಯರಿಗೆ ಲಾಭವಿದೆ. ಮತ್ತು ಸರ್ವಿಸ್ ರಿಲೇಟೆಡ್ ಬಿಸ್ನೆಸ್ ಮಾಡುವಂಥವರಿಗೆ ವಿಶೇಷವಾದಂಥ ಲಾಭ. ಅಂದ್ರೆ ಕೆಲವು ಬಿಸ್ನೆಸ್ ಕನ್ಸಲ್ಟೆಂಟ್ಗಳಾಗಿರ್ತೀರ, ಅಂಥವರಿಗೆ ನಿಮ್ಮ ಸರ್ವಿಸಿಂದ ಬಹಳಷ್ಟು ರೀತಿಯಾದಂಥ ಲಾಭ. ನೀವು ಒಂದು ಬ್ಯಾಂಕ್ ನಡೆಸುವಂಥ ವ್ಯಕ್ತಿ ಆಗಿದ್ರು ಕೂಡ ಅಷ್ಟೇ, ಅಥವಾ ಆಡಿಟ್ ಬಿಸ್ನೆಸ್ಗಳನ್ನ ಯಾರ್ಯಾರು ಮಾಡ್ತಾ ಇರ್ತೀರ ನೋಡಿ, ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ನಿಮ್ಮ ಕಾಯಕವನ್ನ ಮಾಡ್ತಾ ಇರಿ. ಅಂದ್ರೆ ಬಹಳಷ್ಟು ನಿಮ್ಮ ವ್ಯಾಪಾರದಲ್ಲಿ ಪ್ರಯತ್ನ ಮಾಡ್ತಾ ಇರಿ. ಅಂದ್ರೆ ತಿಂಗಳ ಪ್ರಾರಂಭದಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಆಗ್ಬಹುದು. ತಿಂಗಳ ಅಂತ್ಯಕ್ಕೆ ಬರೋಷ್ಟರಲ್ಲಿ ನಿಮ್ಮ ಲೈಫು ಗುಡ್ ಲೈಫ್ ಆಗುತ್ತೆ. 5ನೇ ತಾರೀಕು ಆದ ನಂತರ ನಿಮ್ಮ ಅಂದ್ರೆ ಡಿಸೆಂಬರ್ 5ರಿಂದ ಹಿಡಿದು 5 ಆದ ನಂತರ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ವಿಶೇಷವಾಗಿ ಕುಟುಂಬದಲ್ಲಿ ಕುಟುಂಬದ ಸಂಬಂಧಗಳು ಗಟ್ಟಿಯಾಗಿರುತ್ತದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದರೆ ನೀವು ಸ್ವಲ್ಪ ದೂರ ಪ್ರಯಾಣವನ್ನು ಮಾಡುವುದು ಸ್ವಲ್ಪ ಮುಂದೂಡೋದು ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಬಂಧು ಬಳಗ ದೃಷ್ಟಿಯಿಂದ ಹೆಚ್ಚಾಗಿರೋದ್ರಿಂದ ಸ್ವಲ್ಪ ವಾಹನದಲ್ಲಿ ಸ್ವಲ್ಪ ಕಂಟಕಗಳು ಬರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಸ್ವಲ್ಪ ಫ್ಯಾಮಿಲಿ ಟ್ರಿಪ್ಗಳನ್ನು ಹೋಗಬೇಕಾದ್ರೆ ಬಹಳಷ್ಟು ರೀತಿಯಾದಂತಹ ಅವಶ್ಯಕವಿದ್ದರೆ ಹೋಗಿ, ಅಥವಾ ನೀವು ಹರಕೆ ಇದ್ದರೆ ಹೋಗಿ, ಅನವಶ್ಯಕವಾದಂತಹ ದೂರ ಪ್ರಯಾಣ ಬೇಡ ಅಂತ ಹೇಳಿ ಈ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಕುಟುಂಬಕ್ಕೋಸ್ಕರ ಸ್ವಲ್ಪ ಬಹಳಷ್ಟು ದುಂದು ವೆಚ್ಚಗಳಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಕುಟುಂಬದಲ್ಲಿರ್ತಕ್ಕಂತಹ ಶತ್ರುಗಳನ್ನ ಆದಷ್ಟು ಸ್ವಲ್ಪ ಗಮನದಿಂದ ನೋಡ್ತಾ ಇರಿ. ಯಾಕೆಂದ್ರೆ ನಿಮ್ಮ ಮೇಲೆ ಯಾರಾದ್ರೂ ಏನಾದರೂ ವಾಮಾಚಾರ, ಮಾಟ ಮಂತ್ರ ಏನಾದರೂ ಮಾಡಿಸ್ತಾ ಇದ್ದಾರಾ ಅನ್ನೋದ್ರ ಬಗ್ಗೆ ಅವಾಗವಾಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆಯನ್ನ ಹುಟ್ಕೊಂಡಿರಿ. ಹಾಗಾಗಿ ನಿಮ್ಮ ಕುಲದೇವರನ್ನ ಆರಾಧನೆಯನ್ನ ಮಾಡಿ. ಯಾವುದೇ ರೀತಿಯಾದಂತಹ ಮಾಟ ಮಂತ್ರ ಇದ್ರೂ ಕೂಡ ಎಲ್ಲ ಅವರಿಗೆ ತಿರುಗಿ ಬೀಳುವಂತಹ ಸಾಧ್ಯತೆಯು ಕೂಡ ಇರ್ತದೆ. ಇನ್ನು ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಪ್ರೀತಿಯ ಜೀವನ, ಸಂಗಾತಿಯನ್ನು ಆಯ್ಕೆ ಮಾಡಲು ಯಶಸ್ವಿಯಾಗಬಹುದು. ಅಂದ್ರೆ ಹೊಸದಾಗಿ ಲವ್ ರಿಲೇಶನ್ಶಿಪ್ ಅಲ್ಲಿ ಬಂದಿರ್ತೀರ, ಅಂಥವರಿಗೆ ಒಂದು ನಿಮ್ಮ ಪ್ರೀತಿ ಬಾಂಧವ್ಯ ಯಶಸ್ವಿಯಾಗಿರುತ್ತೆ. ಅಥವಾ ಈಗ ಒಂದ್ 2-3 ವರ್ಷದಿಂದ ಒಂದು ಒಳ್ಳೆ ಬಾಂಡ್ ರಿಲೇಶನ್ಶಿಪ್ ಇದ್ದವರಿಗೆ ಶುಭವಾಗುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ಒಂದು ರಿಲೇಶನ್ಶಿಪ್ಗೆ ಯಾವುದೇ ರೀತಿಯಾದಂತಹ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ಮುಂದಿನ ವಿಚಾರಧಾರೆಯನ್ನ ನೋಡಿದಾಗ ಆರೋಗ್ಯ. ನೋಡಿ, ಭುಜದ ನೋವು ಮತ್ತು ಗಂಡಸರಿಗೆ ಸ್ವಲ್ಪ ಭುಜದ ನೋವಿದ್ದವರು ಸ್ವಲ್ಪ ಆದಷ್ಟು ಎಚ್ಚರಿಕೆಯನ್ನ ವಹಿಸಿ. ಯಾಕೆಂದ್ರೆ ಅದಕ್ಕೇನಾದ್ರೂ ಸ್ವಲ್ಪ ರಿಲೇಟೆಡ್ ಆದಂತಹ ಕೆಲವೊಂದು ಸಮಸ್ಯೆಗಳೇನಾದ್ರೂ ಬಂದ್ರೆ ಸ್ವಲ್ಪ ಆದಷ್ಟು ನೀವು ಎಚ್ಚರಿಕೆಯಿಂದ ವಹಿಸಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವಿಶೇಷವಾಗಿ ಮಹಿಳೆಯರಲ್ಲಿ ಮಧುಮೇಹದ ಬಗ್ಗೆ ಕಾಳಜಿಯನ್ನ ವಹಿಸಿ, ಇಲ್ಲದಿದ್ದರೆ ಸ್ವಲ್ಪ ಅಪಾಯವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಮಹಿಳೆಯರು ಅದರ ಬಗ್ಗೆ ಗಮನವನ್ನು ವಹಿಸುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ವಿದ್ಯಾಭ್ಯಾಸ ಅಂದ್ರೆ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಾದಂತಹ ಲಾಭಕರವಿದೆ ಮತ್ತು ವಿದ್ಯಾರ್ಥಿಗಳು ಆದಷ್ಟು ಸ್ವಲ್ಪ ಜಾಗೃತರಾಗಿ ಇರಬೇಕು. ಓಕೆನಾ? ನೀವು ಯಾರತ್ರನೂ ಸಹಾಯವನ್ನ ಕೇಳಲಿಕ್ಕೆ ಹೋಗಬೇಡಿ ವಿದ್ಯಾರ್ಥಿಗಳು. ಓಕೆನಾ? ಇಷ್ಟು ಈ ಒಂದು ಕುಂಭರಾಶಿಯ ಡಿಸೆಂಬರ್ ತಿಂಗಳ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆದಾಗ್ಲಿ. ಹರಿ ಓಂ.